ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ಕೇವಲ ಕೇಳಲು ಅಲ್ಲ, ಅನುಭವಿಸಲು ಬಂದಿದ್ದೀರಿ. ನಾವು ಪ್ರತಿದಿನ ದುಡುತ್ತೇವೆ. ಹಣಕ್ಕಾಗಿ, ಭವಿಷ್ಯಕ್ಕಾಗಿ, ಕುಟುಂಬಕ್ಕಾಗಿ. ಆದರೆ ಒಂದು ಪ್ರಶ್ನೆ ನಿಮ್ಮೊಳಗೆ ಮೌನವಾಗಿ ಕೇಳುತ್ತಿರಬಹುದೇ? ಎಷ್ಟು ದುಡಿದರೂ ಹಣ ಏಕೆ ನಿಲ್ಲುವುದಿಲ್ಲ? ಶ್ರಮ ಇದ್ದರೂ ಶಾಂತಿ ಏಕೆ ಸಿಗುತ್ತಿಲ್ಲ? ಎಲ್ಲಾ ಪ್ರಯತ್ನಗಳ ನಂತರವೂ ಜೀವನದಲ್ಲಿ ಏನೋ ಕೊರತೆ ಏಕೆ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ನಾವು ದೊಡ್ಡ ದೇವಾಲಯಗಳಿಗೆ ಹೋಗುತ್ತೇವೆ, ದೊಡ್ಡ ಪೂಜೆಗಳನ್ನು ಮಾಡಿಸುತ್ತೇವೆ. ಆದರೆ ಕೆಲವೊಮ್ಮೆ ದೊಡ್ಡ ಸತ್ಯಗಳು ಸಣ್ಣ ವಸ್ತುಗಳಲ್ಲಿ ಅಡಗಿರುತ್ತವೆ. ಇಂದು ನಾವು ಮಾತನಾಡಲಿರುವುದು ಅಂಥದೇ ಒಂದು ಸಣ್ಣ ಆದರೆ ಶಕ್ತಿಶಾಲಿ ಸಂಕೇತದ ಬಗ್ಗೆ. ಲವಂಗ. ಹೌದು, ಅದೇ ಲವಂಗ. ನಮ್ಮ ಅಡುಗೆಮನೆಯಲ್ಲಿ ಇರುವ ಸಣ್ಣ ಮಸಾಲೆ. ಆದರೆ ಈ ಲವಂಗ ಮಂತ್ರವಲ್ಲ, ಮಾಯಾಜಾಲವಲ್ಲ. ಈ ವಿಡಿಯೋದಲ್ಲಿ ನಾವು ಲವಂಗವನ್ನು ಯಾವಾಗ ಬಳಸಬೇಕು, ಯಾವಾಗ ಬಳಸಬಾರದು, ಹಣ, ಐಶ್ವರ್ಯ ಮತ್ತು ಶಾಂತಿಯೊಂದಿಗೆ ಇದರ ಸಂಬಂಧ ಏನು, ಮತ್ತು ಇದರ ಹಿಂದೆ ಇರುವ ಆಧ್ಯಾತ್ಮಿಕ ಸತ್ಯ ಏನು, ಇವೆಲ್ಲವನ್ನೂ ಅಂಧನಂಬಿಕೆ ಇಲ್ಲದೆ ಶಾಂತವಾಗಿ, ಆಳವಾಗಿ ಅರ್ಥಮಾಡಿಕೊಳ್ಳೋಣ. ಇದು ನಮಗೆ ಹೊರಗಿನ ಲೋಕವನ್ನು ಬದಲಾಯಿಸುವುದಿಲ್ಲ, ಆದರೆ ಒಳಗಿನ ಲೋಕವನ್ನು ನೋಡಲು ಕಲಿಸುತ್ತದೆ. ನಾವು ಎಲ್ಲರೂ ಜೀವನದಲ್ಲಿ ಏನನ್ನಾದರೂ ಹುಡುಕುತ್ತಿರುತ್ತೇವೆ. ಕೆಲವರು ಹಣವನ್ನು, ಕೆಲವರು ಗೌರವವನ್ನು, ಕೆಲವರು ಶಾಂತಿಯನ್ನು. ಆದರೆ ಸತ್ಯ ಏನೆಂದರೆ, ಹಣ ಇದ್ದರೂ ಶಾಂತಿ ಇಲ್ಲದವರು ಬಹಳ ಮಂದಿ ಇದ್ದಾರೆ. ಶ್ರಮ ಇದ್ದರೂ ಫಲ ಕಾಣದವರು ಇದ್ದಾರೆ. ಎಲ್ಲವೂ ಇದ್ದರೂ ಜೀವನ ಖಾಲಿ ಅನ್ನಿಸುವವರು ಇದ್ದಾರೆ. ಇದಕ್ಕೆ ಕಾರಣ ಪರಿಸ್ಥಿತಿ ಅಲ್ಲ, ನಮ್ಮೊಳಗಿನ ಅಸಮತೋಲನ. ಲವಂಗದಂತಹ ಆಧ್ಯಾತ್ಮಿಕ ಸಂಕೇತಗಳು ಈ ಅಸಮತೋಲನವನ್ನು ನಮಗೆ ತೋರಿಸುತ್ತವೆ. ಭಾರತೀಯ ಪರಂಪರೆಯಲ್ಲಿ ಅಗ್ನಿಗೆ ಅಪಾರ ಮಹತ್ವ ಇದೆ. ಅಗ್ನಿ ಎಂದರೆ ಕೇವಲ ಬೆಂಕಿ ಅಲ್ಲ, ಅದು ಶುದ್ಧೀಕರಣ, ಶಕ್ತಿ ಮತ್ತು ಪರಿವರ್ತನೆಯ ಸಂಕೇತ. ಯಜ್ಞ, ಹವನ, ದೀಪ ಎಲ್ಲವೂ ಅಗ್ನಿಯೊಂದಿಗೆ ಸಂಬಂಧಪಟ್ಟಿವೆ. ಲವಂಗವನ್ನು ಅಗ್ನಿತತ್ವದೊಂದಿಗೆ ಸಂಪರ್ಕಿಸಲಾಗಿದೆ. ಲವಂಗದ ತೀಕ್ಷ್ಣ ವಾಸನೆ ನಮಗೆ ತಕ್ಷಣ ಎಚ್ಚರ ಕೊಡುತ್ತದೆ. ಅದು ನಮ್ಮ ಇಂದ್ರಿಯಗಳನ್ನು ಜಾಗೃತಗೊಳಿಸುತ್ತದೆ. ಇದೇ ಧ್ಯಾನದ ಮೂಲ ತತ್ವ. ಮನಸ್ಸು ಈಗಿನ ಕ್ಷಣದಲ್ಲಿ ಇರುವುದೇ ಧ್ಯಾನ. ಲವಂಗವನ್ನು ಕೈಯಲ್ಲಿ ಹಿಡಿದಾಗ ನಾವು ಹೊರಗಿನ ದೇವರನ್ನು ಕರೆಯುವುದಿಲ್ಲ, ನಮ್ಮೊಳಗಿನ ಜಾಗೃತಿಯನ್ನು ಕರೆಯುತ್ತೇವೆ. ಲವಂಗವನ್ನು ಬಳಸಬೇಕಾದ ಸಮಯದ ಹಿಂದೆ ಕೂಡ ದೊಡ್ಡ ಅರ್ಥ ಇದೆ. ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಮನಸ್ಸು ಬಹಳ ಶಾಂತವಾಗಿರುತ್ತದೆ. ಆ ಸಮಯದಲ್ಲಿ ಮಾಡಿದ ಚಿಂತನೆಗಳು ದಿನವಿಡೀ ನಮ್ಮನ್ನು ನಡೆಸುತ್ತವೆ. ಬೆಳಿಗ್ಗೆ ನಾವು ಹೇಗೆ ಯೋಚಿಸುತ್ತೇವೋ ದಿನವೂ ಹಾಗೆಯೇ ಸಾಗುತ್ತದೆ. ಆದ್ದರಿಂದ ಆ ಸಮಯದಲ್ಲಿ ಲವಂಗವನ್ನು ಕೈಯಲ್ಲಿ ಹಿಡಿದು, ನನ್ನ ದಿನ ಶುದ್ಧವಾಗಿರಲಿ, ನನ್ನ ದುಡಿಮೆ ಸಾರ್ಥಕವಾಗಿರಲಿ ಎಂದು ಹೇಳುವುದು ಮನಸ್ಸಿಗೆ ದಿಕ್ಕು ಕೊಡುತ್ತದೆ.
ಶುಕ್ರವಾರವನ್ನು ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ದಿನ ಎಂದು ನೋಡಲಾಗುತ್ತದೆ, ಆದರೆ ಅದರ ಆಂತರಿಕ ಅರ್ಥ ಸಮತೋಲನ ಮತ್ತು ಸ್ಥಿರತೆ. ಹಣ ಬಂದರೂ ಉಳಿಯಬೇಕು, ಉಳಿದ ಹಣ ಶಾಂತಿ ಕೊಡಬೇಕು. ಲವಂಗವು ಈ ಸಮತೋಲನವನ್ನು ನಮಗೆ ನೆನಪಿಸುತ್ತದೆ. ಅಮಾವಾಸ್ಯೆ ಮತ್ತು ಪೌರ್ಣಿಮೆ ದಿನಗಳನ್ನು ಜನರು ಭಯ ಅಥವಾ ಅಂಧನಂಬಿಕೆಯಿಂದ ನೋಡುತ್ತಾರೆ. ಆದರೆ ಆಧ್ಯಾತ್ಮಿಕವಾಗಿ ಈ ದಿನಗಳು ಆತ್ಮಪರಿಶೀಲನೆಗೆ ಸೂಕ್ತ. ಈ ದಿನಗಳಲ್ಲಿ ಲವಂಗವನ್ನು ಬಳಸುವುದರ ಅರ್ಥ ಹೊಸ ಸಂಕಲ್ಪ ಮಾಡುವುದು. ನನ್ನ ಜೀವನದಲ್ಲಿ ಯಾವುದು ಬೇಕು, ಯಾವುದು ಬೇಡ ಎಂಬುದನ್ನು ಸ್ಪಷ್ಟಪಡಿಸಿಕೊಳ್ಳುವುದು. ಇಲ್ಲಿ ಲವಂಗ ಒಂದು ಸಾಧನ ಮಾತ್ರ. ನಿಜವಾದ ಕೆಲಸ ನಿಮ್ಮೊಳಗೆ ನಡೆಯುತ್ತದೆ. ಆದರೆ ಇಲ್ಲಿ ಒಂದು ದೊಡ್ಡ ಎಚ್ಚರಿಕೆ ಇದೆ. ಲವಂಗವನ್ನು ಯಾವಾಗ ಬಳಸಬಾರದು ಎಂಬುದನ್ನು ತಿಳಿಯದೇ ಇದ್ದರೆ ಎಲ್ಲವೂ ವ್ಯರ್ಥವಾಗುತ್ತದೆ. ಕೋಪದಲ್ಲಿರುವಾಗ ಯಾವುದೇ ಸಂಕಲ್ಪ ಮಾಡಬಾರದು. ಕೋಪದಲ್ಲಿ ನಾವು ದೇವರನ್ನು ತಪ್ಪಾಗಿ ಕೇಳುತ್ತೇವೆ. ಅವನಿಗೆ ಹೀಗಾಗಲಿ, ಅವಳಿಗೆ ಹೀಗಾಗಲಿ ಎಂಬ ಭಾವನೆಗಳು ನಮ್ಮೊಳಗೆ ವಿಷವಾಗಿ ಉಳಿಯುತ್ತವೆ. ಲವಂಗ ಶಕ್ತಿಯನ್ನು ಹೆಚ್ಚಿಸುವ ಸಂಕೇತವಾಗಿರುವುದರಿಂದ ಈ ವಿಷವನ್ನೇ ಅದು ಬಲಪಡಿಸುತ್ತದೆ. ಆದ್ದರಿಂದ ಮೊದಲ ನಿಯಮ, ಮನಸ್ಸು ಶುದ್ಧವಾಗಿರಲಿ. ಮದ್ಯಪಾನ ಮಾಡಿದ ನಂತರ, ಅಶಾಂತ ಮನಸ್ಸಿನಲ್ಲಿ ಅಥವಾ ಇತರರಿಗೆ ಹಾನಿ ಮಾಡುವ ಉದ್ದೇಶದಿಂದ ಲವಂಗವನ್ನು ಬಳಸುವುದು ಅತ್ಯಂತ ತಪ್ಪು. ಹಣದ ವಿಷಯಕ್ಕೆ ಬಂದಾಗ ನಾವು ಬಹಳ ಗೊಂದಲದಲ್ಲಿರುತ್ತೇವೆ. ಹಣವೇ ಎಲ್ಲವೂ ಎಂದುಕೊಳ್ಳುತ್ತೇವೆ, ಆದರೆ ಹಣವೇ ಎಲ್ಲವಲ್ಲ ಎಂಬುದನ್ನು ಅನುಭವದಿಂದ ಕಲಿಯುತ್ತೇವೆ. ಲವಂಗವನ್ನು ಹಣ ವೃದ್ಧಿಗೆ ಬಳಸುವ ಪದ್ಧತಿಗಳ ಹಿಂದೆ ಒಂದು ಆಳವಾದ ಮನೋವಿಜ್ಞಾನ ಇದೆ. ಲವಂಗವನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿಕೊಂಡು ಪರ್ಸ್ನಲ್ಲಿ ಇಡುವುದು ಹಣವನ್ನು ಗೌರವಿಸುವ ಅಭ್ಯಾಸವನ್ನು ಬೆಳೆಸುತ್ತದೆ. ಹಣವನ್ನು ತಿರಸ್ಕರಿಸಿದವನಿಗೆ ಹಣ ಬರೋದಿಲ್ಲ, ಹಣವನ್ನು ಅತಿಯಾಗಿ ಹಿಡಿದವನಿಗೂ ಶಾಂತಿ ಇರೋದಿಲ್ಲ. ಗೌರವ ಮತ್ತು ಸಮತೋಲನವೇ ಮುಖ್ಯ. ಹಣ ಉಳಿಯದಿರುವುದು ದುರದೃಷ್ಟ ಅಲ್ಲ, ಅದು ಜಾಗೃತಿಯ ಕೊರತೆ. ಲವಂಗವು ಈ ಜಾಗೃತಿಯನ್ನು ಬೆಳೆಸುತ್ತದೆ. ಲವಂಗದೊಂದಿಗೆ ಹೇಳುವ ಸಕಾರಾತ್ಮಕ ವಾಕ್ಯಗಳು ಬಹಳ ಮಹತ್ವದ ಪಾತ್ರ ವಹಿಸುತ್ತವೆ. ಪದಗಳು ಶಕ್ತಿಯುಳ್ಳವು. ನನ್ನ ಆದಾಯ ಶುದ್ಧವಾಗಿರಲಿ ಎಂದರೆ ಹಣ ಬರುವ ಮಾರ್ಗವು ಧರ್ಮಸಮ್ಮತವಾಗಿರಲಿ ಎಂಬ ಸಂಕಲ್ಪ. ನನ್ನ ಪರಿಶ್ರಮ ವ್ಯರ್ಥವಾಗದಿರಲಿ ಎಂದರೆ ನನ್ನ ಸಮಯ, ಶಕ್ತಿ, ಆರೋಗ್ಯ ಎಲ್ಲವೂ ಮೌಲ್ಯ ಹೊಂದಿರಲಿ ಎಂಬ ಪ್ರಾರ್ಥನೆ. ಈ ವಾಕ್ಯಗಳನ್ನು ದಿನಕ್ಕೆ ಒಂದೇ ಬಾರಿ ಹೇಳಿದರೂ ಸಾಕು. ಆದರೆ ಹೇಳುವಾಗ ಮನಸ್ಸು ಅಲ್ಲಿ ಇರಬೇಕು. ಸಂಜೆಯ ವೇಳೆಯಲ್ಲಿ ಧೂಪದೊಂದಿಗೆ ಲವಂಗವನ್ನು ಅರ್ಪಿಸುವ ಪದ್ಧತಿ ದಿನದ ಅಂತ್ಯದಲ್ಲಿ ಮನಸ್ಸನ್ನು ಶಾಂತಗೊಳಿಸುವ ಒಂದು ವಿಧಾನ.
ದಿನವಿಡೀ ಓಡಿ, ಹೋರಾಡಿ, ಹೋಲಿಸಿ ಬಂದ ಮೇಲೆ ಒಂದು ಕ್ಷಣ ನಿಂತು, ಇಂದು ನನಗೆ ದೊರೆತದ್ದಕ್ಕೆ ನಾನು ಕೃತಜ್ಞನು ಎಂದು ಹೇಳುವುದು ಜೀವನವನ್ನು ಹಗುರವಾಗಿಸುತ್ತದೆ. ಕೃತಜ್ಞತೆ ಎಂದರೆ ಕೊರತೆಯ ಅರಿವು ಅಲ್ಲ, ಸಂಪೂರ್ಣತೆಯ ಅರಿವು. ಕೃತಜ್ಞತೆಯ ಮನಸ್ಸು ಇದ್ದಲ್ಲಿ ದಾರಿದ್ರ್ಯ ಉಳಿಯುವುದಿಲ್ಲ ಎಂದು ಆಧ್ಯಾತ್ಮಿಕವಾಗಿ ಹೇಳುತ್ತಾರೆ. ಇಲ್ಲಿ ಅತಿ ಮುಖ್ಯವಾದ ಸತ್ಯಕ್ಕೆ ಬರೋಣ. ಲವಂಗ, ಧೂಪ, ಪೂಜೆ, ಮಂತ್ರ ಇವೆಲ್ಲವೂ ಮಾರ್ಗ ಮಾತ್ರ. ಗುರಿ ಅಲ್ಲ. ಗುರಿ ಎಂದರೆ ಒಳಗಿನ ಬದಲಾವಣೆ. ಆದರೆ ಹಣದ ಬಗ್ಗೆ ಇರುವ ನಿನ್ನ ಮನೋಭಾವವೇ ನಿನ್ನ ಜೀವನದ ದಿಕ್ಕನ್ನು ನಿರ್ಧರಿಸುತ್ತದೆ. ಶುದ್ಧ ದುಡಿಮೆ, ಶಿಸ್ತು, ಸತ್ಯತೆ ಮತ್ತು ಕೃತಜ್ಞತೆ ಇದ್ದಲ್ಲಿ ಲಕ್ಷ್ಮೀ ತತ್ವ ಸ್ವತಃ ನಿನ್ನ ಮನೆಗೆ ಬರುತ್ತದೆ. ಲವಂಗವು ಆ ದಾರಿಯನ್ನು ನೆನಪಿಸುವ ಒಂದು ಸಣ್ಣ ಆದರೆ ಶಕ್ತಿಶಾಲಿ ಸಂಕೇತ. ನೀನು ಬದಲಾಗಿದರೆ ನಿನ್ನ ಚಿಂತನೆ ಬದಲಾಗುತ್ತದೆ. ಚಿಂತನೆ ಬದಲಾಗಿದರೆ ನಿನ್ನ ಕರ್ಮ ಬದಲಾಗುತ್ತದೆ. ಕರ್ಮ ಬದಲಾಗಿದರೆ ನಿನ್ನ ಜೀವನವೇ ಬದಲಾಗುತ್ತದೆ. ಲವಂಗವು ಈ ಸತ್ಯವನ್ನು ನಮಗೆ ಮೌನವಾಗಿ ಹೇಳುತ್ತದೆ. ಹಣ ದೇವರು ಅಲ್ಲ. ಇದೇ ನಿಜವಾದ ಆಧ್ಯಾತ್ಮಿಕ ಜ್ಞಾನ. ಇಂದಿನ ಈ ಸಂದೇಶವನ್ನು ಕೇಳಿದ ನಂತರ ಯಾವುದನ್ನೂ ಅಂಧನಂಬಿಕೆಯಿಂದ ಮಾಡಬೇಡಿ. ಆದರೆ ಜಾಗೃತಿಯಿಂದ ಬದುಕಲು ಪ್ರಯತ್ನಿಸಿ. ಜೀವನದಲ್ಲಿ ದೊಡ್ಡ ಬದಲಾವಣೆ ಬೇಕಾದರೆ ಮೊದಲು ಚಿಕ್ಕ ಚಿಂತನೆಗಳನ್ನು ಬದಲಾಯಿಸಿ. ಲವಂಗವು ಆ ಚಿಕ್ಕ ಚಿಂತನೆಗಳ ನೆನಪು ಮಾತ್ರ. ಧನ್ಯವಾದಗಳು. ನಿಮ್ಮ ಜೀವನ ಶಾಂತವಾಗಿರಲಿ.